ಹಲೋ, ಮುದ್ದ ಮೈಕ್ ಆಫ್ ಮಾಡ್ತೀನಿ ನೀನು?
ಹಾ
ಮೊದ್ಲ ಸುಂಬಳ ಸೋರಿಸ್ಕೊಂತ ಬಂದಿನ ಇಲ್ಲಿ.
ಹಾ
ನೆಗಡಿ ಆಗೈತಿ, ಸುಂಬಳ ಸೋರಿಸ್ಕೊಂತ ಬಂದೆ ನನ್ನಿ.
ಯಾರಿಗಾಗೈತೆ ನೆಗಡಿ?
ನನಗ
ನಾವು ಕೇಳಿದ್ವೇನ?
ಅವ್ರಿಗೆ ಗೊತ್ತಾಗ್ಲ ಅಂತ ಹೇಳಿನಿ. ನಮಸ್ಕಾರ ಎಲ್ಲರಿಗೂ, ಆರಾಮದಿರಿ?
ಆರಾಮದಾರ.
ಆರಾಮದಿರಿ ನಮ್ಮ ಹುಡುಗರ? ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಇರ್ಲಿ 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 ಇರ್ಲಿ, ಎಲ್ಲ ಕಲಾವಿದ್ರ ನಡೀತೈತಿ.
ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಆರಾಮಿಲ್ಲ, ನೆಗಡಿಯಾಗಿ ಬಂದದ್ನಿ.
ಡಾಕ್ಟರ್ ಅದಾರಿಲ್ಲ?
ಹೋಗಬೇಕಾದ್ರೆ ಒಂದು ಟ್ಯಾಬ್ಲೆಟ್ ಕೊಡ್ರಿ.
ಹ್ಞೂ ಅಂದ್ರೆ ಇವ್ರು ಹೊಸರು ಆರ್ ಎಂ ಪಿ ಡಾಕ್ಟರ್ ಕರಿಗೆ ಮತ್ತೆ. ಅಯ್ಯೋ ಇಲ್ಲೇ ಅದಾರ ಅವ್ರ ಮ್ಯಾಗ.
ನಿಮ್ಮ ಊರಿಗೆ ಒಂದ್ ಮೂರನೇ ಸಲ ಏನ್ರಿ ಬರೋದು ನಾನು? ಮೂರನೇ ಸಲ ಬ್ಯಾಸರಾಗಿರ್ಲಿಲ್ರಿ ನಾ?
ಏಯ್, ಈ ಊರ ಹೆಸರು ಏನು ಹೇಳು?
ಮಕ್ಕಳಿಗೆ ರೀ.
ಎಲ್ಲ ಕಲಾವಿದರಿಗೆ ಊರಿಗೆ ಮಕ್ಕಳಿದ್ದಂಗೆ ನಾವು. ಎಷ್ಟು ಸರ ಬಂದ್ರು ಬ್ಯಾಸರ ಆಗೋಲ್ಲ ಇವ್ರಿಗೆ ನಾವು. ಹಾಡದ ಮಕ್ಳು ಯಾವತ್ತು ಬ್ಯಾಸ. ಅಯ್ಯೋ ಸುಮ್ಮರು, ಅದನ್ನ ಯಾಕೆ ನೆನೆಸ್ತೀವಿ? ಏಯ್ ಅವ ನೋಡಲ್ಲಿ ಗಜಮ ಅಂತ ಅವ.
ಏನಂತ? ಗಜಮಾಕ ನಮಗ ಸಂಬಂಧ ಇಲ್ಲ.
ಹಾ, ನಮ್ದೇನಿದ್ರು ಬರೀ ಬಾವುಕ.
ಓಕೆ, ನಮ್ಮ ಹೆಣ್ಮಕ್ಳು ಬಂದಿರಿ,
ಏ ಜಗ್ ಮಂದಿ ಇಲ್ಲೋಡ. ಏ ಕೋಡಿ
ಕಣ್ಣು ತುಂಬಿ ಹೋದು ನಾನು ನಿಮ್ಮನ್ನ ನೋಡಿ. ಜೋರಾಗ ಒಂದ್ಸಲ ಚಪ್ಪಾಳೆ ತಟ್ರಿ.
ಆದ ಆಧಾರ್ ಕಾರ್ಡ್ ಮಂದಿ ಈ ನಮ್ಮನೆ ಬರೋದು. ನಮ್ಮ ಮಂದಿ ನೋಡ ಇಲ್ಲಿ ಎಷ್ಟು ಕಷ್ಟಪಟ್ಟು ನಿಂತಾವು ಪಾಪ.
ಇರ್ಲಿ ನಿಮ್ಮ.
ಆದ್ರ ಬೆಂಕಿ ಅಣ್ಣ ನೀವು, ನೀವು ಬೆಂಕಿ ನೀವು. ಎಸ್ಪೆಷಲಿ ನಮ್ಮ ಬೆಳಗಾವ್ ಮಂದಿ ಬೆಂಕಿ ನೀವು. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಹಲೋ,
ಕಾಕ, ನಿನ್ನ ಮೊಬೈಲ್ ಜೂಮ್ ಆಗತ್ತಿಲ್ಲ ಅದು. ಅವ ಈ ಕೆತ್ತಾಗ ಹೋಗ್ಕಳ ಇತ್ತಾಗ ಹೋಗ್ಕಣ ಹಂಗ ಫೋನ್. ಅಯ್ಯೋ ಮನ್ಯಾಗ ಅಮ್ಮ ನೋಡಿದ್ರೆ ತೌಡು ತೆಗದಾಳ. ಏ
ಜನಪದ ಹಾಡೋಣ ಏನ್ ಮೂವಿ ಸಾಂಗ್ ಹಾಡೋಣ್ರಿ? ಜನಪದ ಅಲ್ಲ, ಎಲ್ಲ ಘಟಾನ್ ಘಟಿಗಳು ಬಂದಾರ, ನನ್ನ ಹಾಡು ಕೇಳ್ತಿರಲ್ಲೋ ಅಂತ ಅನ್ಕೊಂಡೆ.
ಹಲೋ, ಎಷ್ಟು ಘಟನೆ ಗಟ್ಟಿದ್ರಿ ನಾ ಯಾವ ನಿನ್ನ ಕೇಳತ್ತಾರ ಅವ್ರು ಒಟ್ರು.
ನೀವ್ ಒಟ್ ನೀನು ಎರಡು ಅಕ್ಕಿ ಕಾಳು ಇರ್ಲಿ ಅಂತ ಬಂದ ಬಿಡ್ತೀವಲ್ಲಪ್ಪ ಅಣ್ಣ. ಯಾವ ಸಾಂಗ್ ಹಾಡೋಣ್ರಿ? ಗಿಟಿಗಿನೇ ಹಾಡೋಣ.
ಹಲೋ, ಇನ್ನೂ ನಿಮ್ ತಂಗಿ ಬಂದಿಲ್ಲ ತಡಿ, ತಂಗಿ ಬಂದಿಂದ ಐತಿ.
ಇಬ್ರಿಬ್ರು ಬಂದಾರ ಇವತ್ತು, ಇಬ್ಬಿಬ್ರು.
ನಾವು ನಾಲ್ಕು ನಾಲ್ಕು ಮಂದಿ ಬಂದಿ.
ಹಲೋ,
ಸರಿ, ಜೋರ ಚಪ್ಪಾಳೆ ಹುಲಿಗಳೇ. ಆ ಬ್ಯಾಂಕ್ ನೀವು ಸುಮ್ಮನೆ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ, ಧನ್ಯವಾದಗಳಂತ ಹೇಳ್ತಾ ಈಗ ವೇದಿಕೆ ಮೇಲೆ ಮತ್ತೆ ಬರಿ ಮಾಡಿಕೊಳ್ಳೋಣ ನಮ್ಮ ಪಿ ಕೆ ಬಾಸ್ ಮತ್ತು ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ ಅದ್ಭುತವಾದ ಒಂದು ಗೀತೆ. ಹಾ, ಒನ್ಸ್ ಮೋರ್ ಬರ್ತಾಳಣ್ಣ ರೆಡಿ. ಓಕೆ ಅಣ್ಣ, ದಯವಿಟ್ಟು ಬಾಕ್ಸ್ ಮುಂದಿರೋರು ಕೆಳಗ್ ಕೊಡ್ರಿ, ನಿಮ್ಮಲ್ಲಿ ಕಳಕಳಿ ಮನವಿ, ಯಾಕಂದ್ರೆ ಮತ್ತೆ ಸಾಹೇಬ್ರಿಗೆ ಕೆಲಸ ಕೊಡಬೇಡ್ರಿ ಅಂತ ಹೇಳ್ತಾ ಈಗ ಮತ್ತೊಂದು ಅದ್ಭುತವಾದ ಗೀತೆ ನಮ್ಮ ತಂಡದ ಖ್ಯಾತ ಗಾಯಕರು, ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಜಾನಪದ ಕೋಗಿಲೆ ನಮ್ಮ ಪಿ ಕೆ ಬಾಸ್ ಮತ್ತು ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ ಅದ್ಭುತವಾದ ಒಂದು ಗೀತೆ ತೆಗೆದುಕೊಂಡು ಬರೋಣ. ಹಾ ಹಾ ಮಾಡೋಣ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಯ್ಯೋ, ನೀವು ಹೊಡಿತೀರಿ ಬಿಡಪ್ಪ, ನಮ್ಮ ಕನ್ನಡ ಶಾಲೆ ಹುಡುಗರು ಬೆಂಕಿ ನೀವು. ಹಾ, ಅವು ಸರ್ಕಾರಿ ಶಾಲೆ ಹುಡುಗರು ಹೊಡೆ ಅಂದ ತಕ್ಷಣ ಹೊಡೆದು ಬಿಡ್ದವು, ಲೇಟ ಇಲ್ಲ ನಮ್ಮ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಓಕೆ, ಯಾರ್ಯಾರು ಚಪ್ಪಾಳೆ ಹೊಡೆದಿರಿ ಆ ಬಾಳು ಮಾಮ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಬಾಳು ಮಾಮ ಲಗುನ ನಿಮ್ಮನ್ನ ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾವೆಲ್ಲರೂ ಕೇಳ್ಕೊಳ್ತೀವಿ ಅಂತ ಹೇಳ್ತಾ ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ ನಿಮ್ಮ ಮನೆದೇವ್ರ ರಾಣಿ.
ಅಲ್ಲೋಯಪ್ಪ, ನೆಗಡಿ ಆಗೈತಿ.
ಮತ್ತ ಹೂವ ಕೊಟ್ಟನ ಅಂತ ಅಳಾತಿ ಏನ ಕಾಸು ನಿಮ್ಮ ಅಣ್ಣವ.
ಅವನ ಹೃದಯನ ಒಡೆದಿ ನೀನು.
ಅಣ್ಣ, ಕಾಡಲ್ಲಿರೋ ಹುಲಿ ನಂಬು, ಮೇಕಪ್ ಹಚ್ಚು ಹುಡುಗ್ಯಾರ ನಂಬಡ.
ನನ್ನ ನಂಬೋದು.
ನಿನ್ನ ಹಾ ಹೆಡೆ ಎತ್ತಿದ ನಾಗರ ಹಾವು ನಂಬ ದೋಸ್ತ, ಈ ನಗುವಂತ ಹುಡುಗ್ಯಾರ ನಂಬಡೋ ಗೆಳೆಯ, ನಂಬಡ. Okay, thank you.
ಹೆಡೆ ಹತ್ ಈ ಹೆಡೆ ಎತ್ತಿದ ಹಾವು ನಂಬು ದೋಸ್ತ. ಮೊಸಳಿ ಕಣ್ಣೀರ್ ಹಾಕೋ ಹುಡುಗರು ನಂಬಕ್ ಹೋಗ್ಬೇಡ್ರಿ.
ಏ ಅಣ್ಣ ಶಿವಣ್ಣ, ನಾಳೆ ಮುಂಜಾನೆ ಫಿಲ್ಟರ್ ನೀರ್ನ ಮೈಕ್ ತುಳಿ ಒಳಗಿಳದದ. ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ತೃಪ್ತಿ ಧಾರವಾಡ ಅವರಿಗೆ. ಅಯ್ಯೋ ಮಾಡ್ರಿ ಚಪ್ಪಾಳೆ ಮಾಡ್ರಿ. ಹಾ ಓಕೆ, ಯಾರು ಕೈ ಅದಾವ ಚಪ್ಪಾಳೆ ಹೊಡ್ರಿ, ಯಾರು ಅಂಗವಿಕಲ ಅದಿರಿ ಸುಮ್ಮ ಕುಂದಿರಿ ಅಂತ ಹೇಳ್ತಾ ಈಗ ಮ ಪ್ರಭು ಅರಳಿಮಠ ಅವರ ನಮ್ಮ ಸಹೋದರರ ಕಂಡು ಸರಿ. ಏ ಇವತ್ತು ಕಾಮಿಡಿ ಇಲ್ಲ, ಬರೀ ಬೆಳತನ ಗಜಮಾ ಬಾಯ್ ಇವತ್ತ. ಅದಕ್ಕ ನಮ್ಮ ಹಿರಿಯರು ಒಟ್ಟ ಫುಲ್ ಹುರುಪಿಗೆ ಎದ್ದು ಇವತ್ತು ನಾಲ್ಕು ಮಂದಿ ಹುಲಿ, ಅಡಿ ಹುಲಿ. ಅಣ್ಣ ಹಾ ಹಾಡೋಣ ಹಾಡೋಣ. ಓಕೆ, ನಾನು ಒಂದು ಹಾಡ್ಬಿಡ್ತೀನಿ ತಡ್ರಿ. ನೀ ಅಟ್ಟ ಬ್ಯಾಚ ಕುಂತೆ ಸೌಂಡ್. ಓಕೆ, ಒಂದು ಅದ್ಭುತವಾದ ನೃತ್ಯ, ತದನಂತರದಲ್ಲಿ ಒಂದು ಗೀತೆ ತೆಗೆದುಕೊಂಡು ಬರೋಣ ಅಂತ. ಇಲ್ಲವೇ ನೀ ಕುಂದ್ರಬೇಡ ನೀ.
ಯಾವುದೇ ರೀತಿಯ ಕಾರ್ಯಕ್ರಮಗಳಿಗಾಗಿ ನಮ್ಮ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಶ್ರೀ ಕೃಷ್ಣ ಮೆಲೋಡಿಸ್ ಕಲಾ ತಂಡ ಕೋಲೂರು ಅವರನ್ನು ಸಂಪರ್ಕಿಸಿ ಅಂತ ಹೇಳ್ತಾ, ಮತ್ತೊಂದು ಅದ್ಭುತವಾದ ನೃತ್ಯ ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ ಸಾರಿ ಪ್ರೇಮ ಒಂದು ಅದ್ಭುತವಾದ ನೃತ್ಯ ನೋಡಿ ಆನಂದಿಸಿ.